ನಟ್ಟು ಬೋಲ್ಟು ಟೈಟ್ ಮಾಡಿಬಿಡ್ತೀನಿ ಹುಷಾರ್ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರೆ ನಿಮಗೆ ಗೊತ್ತಿರಬೇಕು. ಆ ನಟ್ಟು ಬೋಲ್ಟು ಟೈಟ್ ಮಾಡ್ತಾ ಇರೋದಕ್ಕೆ ಈ ಕಡೆ ಏನಪ್ಪಾ ಅಂದರೆ ಕಿಚ್ಚ ಸುದೀಪ್ ಸರ್ ಸೊ ಒಂದಿಷ್ಟು ಇಂಟರ್ವ್ಯೂನಲ್ಲಿ ಭಾಗಿಯಾಗಿದ್ರು. ಆ ಇಂಟರ್ವ್ಯೂನ ಸಂದರ್ಭದಲ್ಲಿ ಕ್ವಶನ್ ಬತ್ತವರಿಗೆ, ಅಲ್ಲ ಡಿ ಕೆ ಶಿವಕುಮಾರ್ ಅವರು ನಿಮ್ಮ ನಟ್ಟು ಬೋಲ್ಟೆಲ್ಲ ಸಡ್ಲ್ ಮಾಡ್ತೀನಿ, ಬಿಗಿ ಮಾಡ್ತೀನಿ, ಟೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮತ್ತು ಇದಕ್ಕೇನು ಹೇಳ್ತೀರಿ ಸುದೀಪ್ ಸರ್ ಅವರೇ ಅಂತ ಹೇಳಿ ಒಂದಿಷ್ಟು ಜನ ಅಲ್ಲಿ ಪ್ರಶ್ನೆ ಮಾಡಿದಾಗ, ಸುದೀಪ್ ಸರ್ ಅಂದರೆ ನಿಮಗೆ ಮಾಮೂಲಾಗಿ ಗೊತ್ತಿದೆ ಯಾವ ಥರ ಅಂದರೆ ಮಾತಲ್ಲೇ ಕೊಟ್ಬಿಡ್ತಾರೆ. ಅರ್ಥ ಆಯ್ತಾ? ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಮಾತಲ್ಲೇ ಏನು ಕೊಡಬೇಕು ಅದನ್ನ ಕೊಟ್ಬಿಡ್ತಾರೆ. ಅವ್ರು ಜಾಸ್ತಿ ಅದು ಇದು ಮತ್ತು ಅದು ಮತ್ತೊಂದು ಮಗದೊಂದು ಮಾತಾಡಲ್ಲ, ಏನಿದೆಯೋ ಅದ್ರ ಬಗ್ಗೆ ಮಾತಾಡ್ತಾರೆ, ಮಾತಿನಲ್ಲೇ ಉಳಿಪಟ್ಟು ಕೊಟ್ಬಿಡ್ತಾರೆ. ಅದು ಸುದೀಪ್ ಸರ್ ಇರೋ ಒಂದು ಟ್ಯಾಲೆಂಟು. ಸೊ ಹಂಗಾಗಿ ಆ ಟ್ಯಾಲೆಂಟ್ ಯೂಸ್ ಮಾಡ್ಕೊಂಡು ಅವ್ರು ಕೊಟ್ಟರು ಉತ್ತರ. ಅಲ್ಲ, ಅವ್ರು ಉತ್ತರ ಕೊಟ್ಟರು. ಅವ್ರು ಉತ್ತರ ಕೊಟ್ಟ ತಕ್ಷಣ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೆ ಈ ಕಡೆ ಬೆಂಕಿ ಬಿಡ್ತು. ಏ ಇಲ್ಲ, ನಾವು ಈ ನಾವು ಒಂದೇ ಫಿಲ್ಮ್ ಚೇಂಬರ್ಗೆ ಅದನ್ನು ಕೊಟ್ಟರೆ, ಒಂದೇ ಫಿಲ್ಮ್ ಚೇಂಬರ್ಗೆ ನಾನು ಏನಾದರೂ ಒಂದು ಮೆಸೇಜ್ ಕೊಟ್ಟರೆ ಇವ್ರ ಸಿನಿಮಾನೇ ಕರ್ನಾಟಕದಲ್ಲಿ ಬಿಡುಗಡೆ ಆಗಲ್ಲ, ಇವ್ರ ಸಿನಿಮಾನೇ ನಟ್ಟು ಬೋಲ್ಟು ಟೈಟ್ ಮಾಡಿಬಿಡ್ತೀನಿ, ಹಂಗೆ ಮಾಡ್ತೀನಿ, ಸುಮ್ಮನೆ ನಾನು ಉತ್ತರ ಕೊಡಲ್ಲ ಕೊಡಲ್ಲ ಕೊಟ್ಟರೆ ಇವ್ರ ಸಿನಿಮಾಗಳೆಲ್ಲ ಏನು ಮಾಡ್ತೀನಿ ಅಂತಂದರೆ ನಟ್ಟು ಬೋಲ್ಟು ಟೈಟ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ರು ಈಗ ಡಿ ಕೆ ಶಿವಕುಮಾರ್. ಹಾಗಾದರೆ ಸುದೀಪ್ ಸರ್ ಮಾತನಾಡಿದ್ದೇನು ಈ ನಟ್ಟು ಬೋಲ್ಟು ಟೈಟ್ ಬಗ್ಗೆ, ಅದ್ರ ಜೊತೆಗೆ ಈ ನಟ್ಟು ಬೋಲ್ಟು ಅಂದರೆ ಏನು, ಏನು ಕತೆ ಇದೆ, ಏನಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಈ ನಟ್ಟು ಬೋಲ್ಟು ಕತ್ ಕತೆ ಇಷ್ಟೇ ನೋಡಿ. ಕಿಚ್ಚ ಸುದೀಪ್ ಸರ್ ಮಾತನಾಡಿದ್ದೇನಪ್ಪ ಅಂದರೆ, ಕಿಚ್ಚ ಸುದೀಪ್ ಸರ್ ಇಂಟರ್ವ್ಯೂನಲ್ಲಿದ್ದರು, ಹಾಗಾಗಿ ಒಂದಿಷ್ಟು ಜನ ಕೇಳಿದ್ರು ಮಾಧ್ಯಮದವರು, ಇಲ್ಲ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದಿದ್ದಾರೆ D K T D K Shivakumar ಅವರು, ನೀವು ಇದಕ್ಕೆ ಏನು ಹೇಳ್ತೀರಿ ಅಂತಂದಾಗ, ಇಲ್ಲ ನಟ್ಟು ಬೋಲ್ಟು ಟೈಟ್ ಮಾಡ್ಕೊಳ್ಳಿ ಬಿಡಿ, ಏನಪ್ಪ ಅಂದರೆ ನಮ್ಗೆ ಆಹ್ವಾನ ಕೊಟ್ಟರೆ ತಾನೇ ನಾವು ಹೋಗೋಕ್ಕಾಗೋದು, ಮತ್ತು ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಇವರೇನು ಕನ್ನಡಕ್ಕಾಗಿ ಏನೋ ಮಾಡ್ಲಿಕ್ಕೆ ಹೊರಟಿದ್ದಿಲ್ಲ ಆ ಸಂದರ್ಭದಲ್ಲಿ, ಅಥವಾ ಏನೋ ಕರ್ನಾಟಕದಲ್ಲಿ ಏನೋ ಮಾಡ್ತೀನಿ ಅಂತ ಹೊರಟಿದ್ದಿಲ್ಲ. ಅವರವರ ಒಂದು ದೊಡ್ಡ ದೊಡ್ಡ ಕಟೌಟ್ಗಳು, ಡಿ ಕೆ ಶಿವಕುಮಾರ್ದೊಂದು ಕಟೌಟು, ಸಿದ್ದರಾಮಯ್ಯನವ್ರದ್ದೊಂದು ಕಟೌಟು, ಕಾಂಗ್ರೆಸ್ಸು, ಆ ಕಾಂಗ್ರೆಸ್ ಒಂದು ಪ್ರಚಾರಕ್ಕೋ ಅಥವಾ ನಿಮ್ಮ ಕಟೌಟ್ಗಳ ಪ್ರಚಾರಕ್ಕೋ ಸುದೀಪ್ ಸರು, ದರ್ಶನ್ ಸರು, ಶಿವಣ್ಣ ಸರು, ಇನ್ನೊಂದಿಷ್ಟು ಕಲಾವಿದರು ಅಲ್ಲಿ ಬಂದು ಭಾಗಿಯಾಗಬೇಕಿತ್ತ ಅನ್ನುವಂಥ ರೀತಿಯಲ್ಲಿ ಟಾಂಗ್ ಕೊಟ್ಬಿಟ್ರು ಸುದೀಪ್ ಸರ್. ಹಿಂದೆ ಮುಂದೆ ನೋಡಲಿಲ್ಲ, ಯಾಕಂದ್ರೆ ಅವ್ರು ಹಿಂದೆ ಮುಂದೆ ನೋಡೋದಿಲ್ಲ. ಮಾತಾಡ್ತಿರ್ಬೇಕಾದ್ರೆ ಡೈರೆಕ್ಟಾಗಿ ಹೊಡಿತಾರೆ, ಡೈರೆಕ್ಟಾಗಿ ಫೈಂಟಿಗೆ ಹೊಡಿಯೋದು. ಹಂಗೆ ಹೊಡೆದ್ರು ಸುದೀಪ್ ಸರ್. ಹಂಗೆ ಹೊಡೆದ ತಕ್ಷಣ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಮತ್ತೆ ಮಾಧ್ಯಮದವ್ರು ಬಂದರು, ಅಲ್ಲ ನಿಮಗೆ ಹಿಂಗೆ ಮಾತನಾಡಿದ್ದಾರೆ ಸುದೀಪ್ ಸರ್, ಮತ್ತು ಈ ರೀತಿ ಆಯಿತು, ಏನು ಕತೆ ಇದೆ, ಏನು ನೀವೇನು ಹೇಳ್ತೀರಿ ಅಂದಾಗ ಆವಾಗ ಬಂತು ನೋಡಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಕುತ್ತಿಗೆ. ಏನಂತ ಹೇಳ್ತಾರೆ ಅಂದರೆ, ನಟ್ಟು ಬೋಲ್ಟು ಎಲ್ಲ ಇನ್ನೂ ಟೈಟ್ ಮಾಡೋಕೆ ನನ್ನ ಹತ್ರ ಎಲ್ಲ ಇದೆ, ನಾನು ಒಂದೇ ಫಿಲ್ಮ್ ಚೇಂಬರ್ಗೆ ಏನಾದ್ರು ಮೆಸೇಜ್ ಮಾಡಿದ್ರೆ ಇವ್ರ ಸಿನಿಮಾಗಳ ರಿಲೀಸ್ ಆಗಲ್ಲ. ಅಲ್ಲ ಅಲ್ಲ ಗುರು, ಸಿನಿಮಾ ರಿಲೀಸ್ ಮಾಡೋದಕ್ಕೂ ಇವ್ರು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋದಕ್ಕೂ ಏನೋ ಸಂಬಂಧ ಇದೆ ಅಂದಂಗೆ ಆಯಿತು. ಅಂದರೆ ನಟ್ಟು ಬೋಲ್ಟು ನಾನು ಟೈಟ್ ಮಾಡ್ತೀನಿ ಕಲಾವಿದರದು, ಸುದೀಪ್ ಅವ್ರದ್ದು, ಆಮೇಲೆ ದರ್ಶನ್ ಅವ್ರದ್ದು ಅಂತ ಈ ರೀತಿ ಹೇಳಿದ್ರಲ್ಲ ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಎಲ್ಲ ಕಲಾವಿದರದು. ಸೊ ಹಂಗೆ ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಏನು ಅಂತ ಗೊತ್ತಾಯಿತು ಅಂತ ಅನ್ಕೊಳ್ತೀನಿ ನಿಮಗೆಲ್ರಿಗೂ. ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಇದೆ, ಸಿನಿಮಾ ರಿಲೀಸ್ ಆಗಕ್ಕೆ ಬಿಡಲ್ಲ. ಒಂದು ಮೆಸೇಜ್ ಹಾಕಿದ್ರೆ ಸಾಕು ಸಿನಿಮಾ ರಿಲೀಸ್ ಇದೆ, ಮತ್ತೇನಿಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಏನೋ ಮಾಡ್ಬಿಡ್ತಾರೇನೋ ಅಂತೇಳಿ ಅನ್ಕೋಬೇಡಿ. ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಸಿನಿಮಾ ರಿಲೀಸ್ ಮಾಡೋದು. ಸಿನಿಮಾ ರಿಲೀಸ್ ಮಾಡದೇ ಇರೋದಕ್ಕೆ ಕಾರಣ ಬೇಕು. ಏನು ಕಾರಣ ಕೊಡ್ತೀರಾ ಸಿನಿಮಾ ರಿಲೀಸ್ ಮಾಡದೇ ಇರೋದಕ್ಕೆ? ಸಿನಿಮಾದಲ್ಲಿ ಏನಾದರೂ ಅವರು ಬೇರೆ ಯಾವುದಾದ್ರೂ ಕಂಟೆಂಟ್ ಬಳಸಿದಾರ, ಅಥವಾ ಸಿನಿಮಾದಲ್ಲಿ ಏನಾದರೂ ಅವರು ಈ ಒಂದು ಸಮಾಜಕ್ಕೆ ಆಘಾತವಾದಂತಹ ಮತ್ತು ಆಘಾತವಾಗುವಂಥದ್ದು ಏನಾದರೂ ಅವರು ಬೇರೆ ಬೇರೆ ಸೀನ್ಸ್ಗಳನ್ನು ಬಳಸಿದಾರ, ಆ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಆಗದೆ ಇರೋದಕ್ಕೆ ಬಿಡೋದು ನಾನು ನೋಡಿದ್ದೀನಿ. ಆಮೇಲೆ ಕನ್ನಡದ ನಾಡಿಗೆ ಏನಾದರೂ ಮಸಿ ಬಳಿದಿದ್ದಾರ, ನಾಡು ನುಡಿ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದಾರ, ಆ ಸಂದರ್ಭದಲ್ಲಿ ಅವ್ರ ಸಿನಿಮಾಗಳನ್ನ ರಿಲೀಸ್ ಮಾಡದೇ ಇರೋದನ್ನು ನಾನು ನೋಡಿದ್ದೀನಿ. ಮತ್ತು ಏನಾದರೂ ಯಾವುದಾದ್ರೂ ಒಂದು ಜಾತಿಗೆ ಅಥವಾ ಯಾವುದಾದ್ರೂ ಒಂದು ಕಾಸ್ಟಿಗೆ ಅವರು ಅವಮಾನ ಮಾಡಿದಾರ, ಆ ಸಂದರ್ಭದಲ್ಲಿ ಜಾತಿ ಆ ಸಿನಿಮಾಗಳನ್ನ ಬಿಡುಗಡೆ ಮಾಡದೇ ಇರೋದನ್ನು ನಾನು ನೋಡಿದ್ದೀನಿ. ಅದರ ಜೊತೆಗೆ ಇಲ್ಲಪ್ಪ ಎಲ್ಲೋ ಒಂದು ಕಡೆ ಚಿತ್ರರಂಗದಲ್ಲಿ ಒಬ್ಬ ಹಿರಿಯ ಕಲಾವಿದರಿಗೆ ಏನೋ ಅಂದುಬಿಟ್ಟಿದ್ದಾರೆ, ಆ ಕಲಾವಿದನಿಗೆ ಅವಮಾನ ಮಾಡಿದ್ದಾರೆ ಅಂತ ಏನಾದರೂ ಇದ್ದರೆ ಆ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಮಾಡದೇ ಇರೋದಕ್ಕೆ ಒಂದಿಷ್ಟು ಏನೋ ಚಿತ್ರರಂಗಕ್ಕೆ ಹೇಳ್ಬೋದು. ಬಟ್ ಏನಂತ ಹೇಳ್ತೀರಿ ಹಂಗಾದ್ರೆ? ನಮ್ಮ ಪ್ರಚಾರಕ್ಕೆ ಬರಲಿಲ್ಲ, ನಮ್ಮ ಕಟೌಟ್ ಹಾಕಿದ್ವಿ, ಆ ಕಟೌಟ್ ಪ್ರಚಾರಕ್ಕೆ ದರ್ಶನ್ನು, ಸುದೀಪು, ಯಶು, ಇನ್ನೊಂದಿಷ್ಟು ಧ್ರುವ ಸರ್ಜಾ ಇಂಥವ್ರು ಯಾರೂ ಬರಲಿಲ್ಲ. ನಮ್ಗೆ ಕನ್ನಡ ಚಿತ್ರರಂಗದಲ್ಲಿ ಯಾವ ಕಲಾವಿದನು ಬರಲಿಲ್ಲ, ದುನಿಯಾ ವಿಜಯ್ ಬರಲಿಲ್ಲ, ವಿನೋದ್ ಪ್ರಭಾಕರ್ ಬರಲಿಲ್ಲ, ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ ಅಂತ ಹಿಂಗೆ ಮಾತಾಡಿದ್ದು ಯಾರು? ಡಿ ಕೆ ಶಿವಕುಮಾರ್. ಹಂಗಂತ ಅವ್ರನ್ನೆಲ್ಲ ಕರ್ಸ್ಕೊಂಡ್ಬಿಟ್ಟು ನಿಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಅದ್ರ ಜೊತೆಗೆ ನಿಮ್ಮ ಕಟೌಟ್ಗಳನ್ನು ಏನಾದರೂ ಪ್ರಮೋಷನ್ ಮಾಡ್ಕೋಬೇಕತ್ತಿತ್ತ ಹೇಗೆ? ಅಲ್ಲಿ ಫಂಕ್ಷನಲ್ಲಿ ಹಾಕಿದ್ದು ಇವ್ರದೇ ದೊಡ್ಡ ದೊಡ್ಡ ಕಟೌಟ್ಗಳು, ದೊಡ್ಡ ದೊಡ್ಡ ಕಟೌಟ್ಗಳು ಏನು ಅಲ್ಲಿ. ಆಮೇಲೆ ಅದ ಅದನ್ನು ಪ್ರಚಾರ ಮಾಡೋಕ್ಕೋ ಅಥವಾ ಅಲ್ಲಿ ಬಂದು ನಿಮ್ಗಳನ್ನ ಹುರಿದುಂಬಿಸಿ ಏಯ್ ನೋಡಿ ನೋಡಿ ಅಂತ ಹೇಳೋಕ್ಕೋ ಬರ್ಬೇಕಿತ್ತ ಕಲಾವಿದರೆಲ್ಲ? ನಟ್ಟು ಬೋಲ್ಟು ಅಲ್ಲ, ನೀವು ಪಾಣ ಹಿಡ್ಕೊಂಡು ನಿಂತರು ಆ ಪಾಣದ ಒಳಗಿಂದ ಪಾರಾಗಿ ಬರೋ ಶಕ್ತಿ ಕಲಾವಿದರಿಗೈತೆ. ಸುಮ್ ಸುಮ್ಮನೆ ಏನೇನೋ ನಾವು ನಟ್ಟು ಬೋಲ್ಟು ಟೈಮ್ ಮಾಡಿ ಮಾಡ್ತೀವಿ, ನಾವು ನಟ್ಟು ಬೋಲ್ಟು ಹಾಕ್ತೀವಿ, ಮಾತಿದೆ, ರಾಜಕೀಯ ಇದೆ, ನಾವೇನೋ ಮಾಡ್ಬಿಡ್ತೀವಿ ಅಂತಲ್ಲ. ಅದಕ್ಕೆ ಸುದೀಪ್ ಸರ್ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ನಮಗೆ ಆಹ್ವಾನನೂ ನೀಡಿಲ್ಲ, ಅದ್ರ ಜೊತೆಗೆ ನಾವು ಅಲ್ಲಿ ಹೋಗ್ಬೇಕಾಗಿರೋ ಅವಶ್ಯಕತೆಯೂ ಇರಲಿಲ್ಲ. ಅಲ್ಲಿ ನಾವೇನು ಪ್ರಚಾರ ಮಾಡೋದಕ್ಕೆ ಹೋಗ್ತಾ ಇದೀವ ಅಥವಾ ದೊಡ್ಡ ದೊಡ್ಡ ಕಟೌಟ್ಗಳನ್ನ ನೋಡೋದಕ್ಕೆ ಹೋಗ್ತಾ ಇದೀವ ಅನ್ನೋ ರೀತಿಯಲ್ಲೇ ಮಾತಾಡಿದ್ದವರು. ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಸೊ ಸರಿಯಾದ ಸೂಕ್ತವಾದಂಥ ಉತ್ತರ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಸರ್. ಅದಕ್ಕೆ ಅವ್ರ ಮಾತಿನಲ್ಲಿ ಮಾಣಿಕ್ಯ ಅಂತಲೇ ಹೇಳ್ಬೋದು. ಅವರು ಬಹಳ ಚಾಣಾಕ್ಷ ಮಾತಿನಲ್ಲಿ ಸುದೀಪ್ ಸರ್ ಹತ್ರ ಚಾಣಾಕ್ಷ ಚತುರ ಅಂತಲೇ ಹೇಳ್ಬೋದು ಮಾತಿನಲ್ಲಿ. ಹಂಗಾಗಿ ಇವರಿಗೆ ಸರಿಯಾದ ಉತ್ತರವನ್ನು ಕನ್ನಡ ಚಿತ್ರರಂಗದ ಪರವಾಗಿ ಕೊಟ್ಟಿದ್ದಾರೆ. ಸೊ ಅದು ಬಹಳ ಅದ್ಭುತ. ಸೊ ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇನು ನಟ್ಟು ಬೋಲ್ಟು ಟೈಟ್ ಮಾಡೋದಿದೆ, ಇದೇನು ವಿಚಾರ ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಬೇರೆ ಏನೂ ಇಲ್ಲ ಗುರು, ಇರೋದು ಇಷ್ಟೇ ಮ್ಯಾಟ್ರು. ಅದೇನಪ್ಪ ಅಂದರೆ ಚಿತ್ರ ಬಿಡುಗಡೆ ಆಗಕ್ಕೆ ಬಿಡಲ್ಲ. ಯಾಕೆ ಚಿತ್ರ ಬಿಡುಗಡೆ ಆಗಕ್ಕೆ ಬಿಡಲ್ಲ ಅಂದರೆ ಅದರದ್ದೇ ಆದಂತಹ ಮಹತ್ವದ ಒಂದಿಷ್ಟು ಆಕಾಂಕ್ಷೆಗಳಾಗಿರ್ತಕ್ಕಂಥವ್ರು ಇರ್ತಾರೆ. ಅದಕ್ಕೆ ಸಬ್ಮಿಟ್ ಮಾಡಬೇಕು, ಯಾಕೆ ಚಿತ್ರ ಬಿಡುಗಡೆ ಆಗಕ್ಕೆ ಬಿಡಲ್ಲ ಅನ್ನೋದನ್ನು ಹೇಳಬೇಕು, ಅಥವಾ ಎಡಿಟಿಂಗಲ್ಲಿ ಏನಾದ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರಾ, ಅಥವಾ ಏನಾದರೂ ಸಮಾಜಕ್ಕೆ ಘಾತುಕ ಆಗುವಂಥದ್ದು ಇದೆಯಾ, ಅಥವಾ ಸಮಾಜದ ಏನಾದರೂ ಬೇರೆ ಸೀನ್ಸ್ಗಳನ್ನು, ಬೇರೆ ಬೇರೆ ಆ್ಯಕ್ಟಿವಿಟಿ ಸೀನ್ಸ್ಗಳನ್ನ ಬಳಸಿದಾರಾ, ಸಮಾಜಕ್ಕೆ ಘಾತುಕ ಆಗುವಂಥ ಸೀನ್ಸ್ಗಳನ್ನ ಬಳಸಿದಾರ, ಅಥವಾ ತಪ್ಪು ಸಂದೇಶ ಕೊಟ್ಟಿದ್ದಾರಾ ಚಿತ್ರದಲ್ಲಿ, ಆವಾಗ ಮಾತ್ರ ಅದ್ರ ಬಗ್ಗೆ ಮಾತಾಡೋದು. ಸುಮ್ಮ ಸುಮ್ಮನೆ ನಾನು ಬಿಡುಗಡೆ ಮಾಡಲ್ಲ, ನಾನು ನಟ್ಟು ಬೋಲ್ಟು ಎಲ್ಲ ಬಿಗಿತೀನಿ ಅಂದರೆ ಅದೆಲ್ಲ ಆಗದ ಮಾತು. ಹಾಗಾಗಿ ಸುದೀಪ್ ಸರ್ ಒಳ್ಳೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಅನ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತಷ್ಟು ಸುದ್ದಿಯನ್ನು ತರ್ತಾನೆ ಇರ್ತೀನಿ.